ಭಾರತಿ ಪಾಟೀಲ ಅವರು 3-6-1957ರಲ್ಲಿ ವಿಜಯಪುರದಲ್ಲಿ ಜನಿಸಿದರು. ತಂದೆ ಸಾಹಿತಿ ಸಂಗು ಬಿರಾದಾರ. MA ಪದವೀಧರರಾದ ಭಾರತಿ ಪಾಟೀಲ್ ಅವರು ಈ ಹೊತ್ತಿನ ಪ್ರಮುಖ ಬರಹಗಾರರು. ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯ ಚಟುವಟಿಕೆಯಲ್ಲಿ ತೊಡಗಿರುವಂಥ ಇವರ ಕೃತಿಗಳು ಗುರುಕರುಣೆ, ಅಕ್ಕ ಕೇಳವ್ವ, ಮಧುವಂತಿ, ಹೇಗೆ ಬರಲಿ ಹೇಳಿ, ಇರುವುದೆಲ್ಲವ ಬಿಟ್ಟು, ಬಾನಚಂದಿರ. ಅವರ ಒಂದು ಕವಿತೆ ನಿಮಗಾಗಿ. ಭಾರತಿ ಪಾಟೀಲ್ ಅವರ ಒಂದು ಕವಿತೆ ಅವ್ವ ಮತ್ತು ಕೌದಿ. ಅವ್ವ ಕೊಟ್ಟ ಕೌದಿ ಅಸಹ್ಯವೆಂದು ದಪ್ಪ ಉಣ್ಣೆಯ ಬ್ಲಾಂಕೆಟನ್ನು ಹೊದ್ದುಕೊಳ್ಳುತ್ತಿದ್ದ ನನಗೆ ಇತ್ತೀಚೆಗೆ ಯಾಕೋ ಪ್ರಾಣಿಗಳ ಆರ್ತನಾದ, ಮಾಂಸ ತುಪ್ಪಳದ ವಾಸನೆ ಅಸಹ್ಯ ಕನವರಿಕೆ. ಚಾದರಿನಲ್ಲಿ ಕೂಲಿಕಾರರ ಬೆವರು, ಶಾಲಿನಲ್ಲಿ ಹಾರ ತುರಾಯಿ ಸನ್ಮಾನ, ಸುಳ್ಳಿನ ಸರಮಾಲೆ, ಭಾಷಣದ ತಲೆಚಿಟ್ಟು. ಹೀಗೆ ವರುಷಗಳುರುಳಿ ಬಳಲಿದ್ದೇನೆ ತಲೆಕೆಟ್ಟು. ಈಗ ಹುಡುಕುತ್ತಿದ್ದೇನೆ, ಈಗ ಹುಡುಕುತ್ತಿದ್ದೇನೆ ತಂಪಿನೆದೆಯಿಂದ ಲಾಲಿ ಹಾಡುತ್ತಾ ಜೋಂಪು ನಿದ್ರೆ ತರುವ ಶಾಂತ ಮುಖಮುದ್ರೆಯ ಅವ್ವ, ಪ್ರೀತಿ ಪಗಡೆ ಜೋಡಿಸಿ ಕರುಳ ದಾರ ಪೋಣಿಸಿ ಹೊಲಿದ ಕೌದಿಯನ್ನು. ಈಗ ಹುಡುಕುತ್ತಿದ್ದೇನೆ ತಂಪಿನೆದೆಯಿಂದ ಲಾಲಿ ಹಾಡುತ್ತಾ ಜೋಂಪು ನಿದ್ರೆ ತರುವ ಶಾಂತ ಮುಖಮುದ್ರೆಯ ಅವ್ವ, ಪ್ರೀತಿ ಪಗಡೆ ಜೋಡಿಸಿ ಕರುಳ ದಾರ ಪೋಣಿಸಿ ಹೊಲಿದ ಕೌದಿಯನ್ನು.